ಹೌದು, ಮಾಜಿ ಪ್ರಧಾನಿಗಳಾಗಿದ್ದಂತಹ ಮನಮೋಹನ್ ಸಿಂಗ್ ಅವರು ಇಹಲೋಕವನ್ನ ತ್ಯಜಿಸಿದ್ದಾರೆ. ಆದರೆ ಈ ಟೈಮ್ನಲ್ಲಿ ಅವರು ಭಾರತದ ಅಭಿವೃದ್ಧಿಗೆ ಕೊಟ್ಟಂತಹ ಯೋಜನೆಗಳು, ಹಾಕಿಕೊಟ್ಟಂತಹ ದಾರಿ ಈಗೆಲ್ಲ ನಾವು ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಅವರನ್ನ ನೆನಪಿಸಿಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಕೂಡ. ನಿನ್ನೆ ರಾತ್ರಿ ಮನಮೋಹನ್ ಸಿಂಗ್ ಅವರು ವಿಧಿವಶರಾಗಿದ್ದಾರೆ. ಬದುಕಿನ ಲೆಕ್ಕಾಚಾರವನ್ನ ಮುಗಿಸಿದ್ದಾರೆ. ಎಕನಾಮಿಕ್ ಮಾಸ್ಟರ್, ದೇಶ ಕಂಡ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ಅವರು ವಿಧಿವಶರಾಗಿದ್ದಾರೆ. ಎರಡು ಬಾರಿ ದೇಶದ ಚುಕ್ಕಾಣಿಯನ್ನ ಹಿಡಿದಿದ್ರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಬಹಳ ಮಿತಭಾಷಿ, ಅದರ ಜೊತೆಗೇನೆ ಬಹಳ ಅಚ್ಚುಕಟ್ಟಾದಂತಹ ಲೆಕ್ಕಾಚಾರ ಹೊಂದಿದ್ದಂತಹ ವ್ಯಕ್ತಿ. RBI governor ಆಗಿ, ಅದಾದ ನಂತರ ವಿತ್ತ ಸಚಿವರಾಗಿ, ಅದಾದ ನಂತರ ಭಾರತದ ಪ್ರಧಾನಿಯಾಗಿ ಅವರು ದೇಶಕ್ಕೆ ಕೊಟ್ಟಂತಹ ಕೊಡುಗೆಗಳು ಅಪಾರ. ಅದನ್ನು ಹೊರತುಪಡಿಸಿಯೂ ಕೂಡ ಬಹಳಷ್ಟು ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ನಾಂದಿ ಹಾಕಿಕೊಟ್ಟಂಥವ್ರು ಅದು ಮನಮೋಹನ್ ಸಿಂಗ್ ಅವರು. ಈಗ ನಾವೇನು ಅನುಭವಿಸ್ತಾ ಇದೀವಿ, ಭಾರತ ಇಂತಹದೊಂದು ಉತ್ತಮವಾದಂತಹ ಆರ್ಥಿಕ ಸ್ಥಿತಿಯಲ್ಲಿದೆ ಅಂತ ನಾವೇನೀಗ ಗಮನಿಸ್ತಾ ಇದ್ದೀವಿ, ಇದೆಲ್ಲದಕ್ಕೂ ಕೂಡ ಒಂದು ಚೌಕಟ್ಟನ್ನ ಹಾಕೊಟ್ಟಂಥವ್ರು, ನಾಂದಿ ಹಾಡಿದಂಥವ್ರು ಅದು ಮನಮೋಹನ್ ಸಿಂಗ್ ಅವರು. 1991ರಿಂದ ಆರ್ಥಿಕ ಸುಧಾರಣೆಗೆ ಸಂಬಂಧಪಟ್ಟ ಹಾಗೆ ಅವರು ತೆಗೆದುಕೊಂಡಂತ ಹತ್ತಾರು ಕ್ರಮಗಳೇನಿದೆ ಅದು 2007ರ ಸಂದರ್ಭದಲ್ಲೇ ನಮಗೆ ಅದಕ್ಕೆ ಸಂಬಂಧಪಟ್ಟ ಹಾಗಿನ ರಿಸಲ್ಟ್ ಸಿಕ್ಕಿತ್ತು. ಯಾಕಂದ್ರೆ ಇಡೀ ಪ್ರಪಂಚ ಆರ್ಥಿಕ ಹಿಂಜರಿತದಲ್ಲಿದ್ದಂತಹ ಸಂದರ್ಭದಲ್ಲಿ ಭಾರತ ಬಹಳ ಬಲಿಷ್ಠವಾಗಿ ನಿಂತಿತ್ತು. ಅದಕ್ಕೆ ಕಾರಣ ಮನಮೋಹನ್ ಸಿಂಗ್ ಅವರು.